ವಿಜೃಂಭಣೆಯಿಂದ ಮಾಡಬೇಕು ಅಂತ ಆಸೆ ಪಟ್ಟಂತವರು. ಅವರ ಆಸೆಯಿಂದ ಇವತ್ತು ಕಾರ್ಯಕ್ರಮ ಅದ್ದೂರಿಯಾಗಿ ನೆರವೇರಿದೆ. ಶ್ರೀಯುತ ಜಯನ್ರವರು RR ನಗರ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರು. ಶ್ರೀಯುತ ಜಯಣ್ಣರವರು ಬಹುಮುಖಿ ಹೋರಾಟಗಾರರು, ಕನ್ನಡ ಪರ.
ಮತ್ತು ನಮ್ಮ ರಾಜರಾಜೇಶ್ವರಿ ವಿಧಾನಸಭಾ ಕ್ಷೇತ್ರದ ಜಯನ್ ಮತ್ತು ಸ್ನೇಹಿತರೆ ಹಾಗೂ ವೇದಿಕೆ ಮುಂಭಾಗದಲ್ಲಿರುವ ಎಲ್ಲ ತಾಯಂದ್ರೆ, ಸ್ನೇಹಿತರೆ, ಬಂಧುಗಳೇ, ಈ ದಿನ ಪುನೀತ್ ರಾಜ್ಕುಮಾರ್ ಅವರ 50ನೇ ಹುಟ್ಟುಹಬ್ಬನ ಅದ್ಧೂರಿಯಾಗಿ ಆಚರಿಸ್ತಾ ಇದ್ದೀರಾ. ಪುನೀತ್ ರಾಜ್ಕುಮಾರ್ ಅಂತ ಒಂದು ಏನು ಶಕ್ತಿ ನೀವು 10 ಜನಕ್ಕೆ ತೋರಿಸ್ತಾ ಇದ್ದೀರಾ. ನಿಮ್ಮಲ್ಲೂ ಸಹ ಆ ಒಂದು ಶಕ್ತಿನ ಮೈಗೂಡಿಸ್ಕೋಬೇಕು. ಇನ್ನು ಪುನೀತ್ ರಾಜ್ಕುಮಾರ್ ಅಂತ ಅನೇಕ ಸಮಾಜ ಸೇವೆಗಳನ್ನ ನಮ್ಮಲ್ಲಿ ನಾವು ತೊಡಗಿಸ್ಕೋಬೇಕು ಅಂತ ಹೇಳಿ ನನ್ನ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಇನ್ನು ಕೊನೆಯದಾಗಿ ರಾಜ್ಯಾಧ್ಯಕ್ಷರ ಹಿತನುಡಿಗಳು. ರಾಜ್ಯಾಧ್ಯಕ್ಷರ ಹಿತನುಡಿಗಳಾದ್ಮೇಲೆ ಬಡಾವಣೆಯ ನಿವಾಸಿಗಳಿಗೆ, ಮುಖಂಡರುಗಳಿಗೆ ಒಂದು ಸನ್ಮಾನ ಕಾರ್ಯಕ್ರಮಗಳನ್ನು ಪ್ರತಿಯೊಬ್ಬರನ್ನು ಕೂಡ ಕರೀತಾರೆ. ಹಾಲಿ ಅಧ್ಯಕ್ಷರಾದಂತಹ ಹೊನ್ನಪ್ಪನವರು ದಯಮಾಡಿ ಅವರ ಒಂದು ಕಿರು ಸನ್ಮಾನವನ್ನು ಬಡಾವಣೆಯ ನಿವಾಸಿಗಳು ಸ್ವೀಕರಿಸಬೇಕು ಅಂತ ವಿನಂತಿಯನ್ನು ಮಾಡ್ಕೊಳ್ತಾ, ನೀವೆಲ್ಲರೂ ಕಾತರದಿಂದ ಕಾಯ್ತಾ ಇರತಕ್ಕಂತಹ ಎಚ್ ಶಿವರಾಮೇಗೌಡರು, ಕರ್ನಾಟಕ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರು ಇವತ್ತಿನ.